ಸರಿ, ನಾಗಮೋಹನ್ ದಾಸ್ರವರು ಒಬ್ಬ ರಿಟೈರ್ಡ್ ಜಡ್ಜು. ಅವರ ವರದಿ ಅವಾಗ್ನೇ ಅವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳಬೇಕಾಗುತ್ತೆ ಅಂದರೆ, ಮೊದಲಿಗೆ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಆಗಿಲ್ಲ. ಸಮೀಕ್ಷೆ ಯಾವ ರೀತಿ ಆಗಬೇಕು ಆ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಆಗಿಲ್ಲ. ಸಮೀಕ್ಷೆಯಲ್ಲಿ ತುಂಬ ನ್ಯೂನ್ಯತೆಗಳಿದೆ. ನಾಗಮೋಹನ್ ದಾಸ್ರವರು ನ್ಯೂನ್ಯತೆಗಳ ಬಗ್ಗೆ ಕಂಡು ಬಂದಾಗ ನ್ಯೂನ್ಯತೆಗಳನ್ನ ಸರಿಪಡಿಸಿ ನಂತರ ಸಮೀಕ್ಷೆ ಮಾಡಬೇಕಾಯಿತು. ಅದು ಮೊದಲನೇ ತಪ್ಪು. ಎರಡನೇದು, ಅವರ ವರದಿಯನ್ನು ಇವಾಗ ಕೇಳಿದಂಥ ಸಂದರ್ಭದಲ್ಲಿ ಅವರಿಗೆ ಸರ್ಕಾರ ನೀವು ಇಂತಿಂಥವ್ರಿಗೆ ಇಷ್ಟಿಷ್ಟು ಪರ್ಸೆಂಟೇಜ್ ಕೊಡಿ ಮೀಸಲಾತಿನಿ ಅಂತ ಅವ್ರಿಗೆ ಪವರ್ ಕೊಟ್ಟಿಲ್ಲ. ಅವ್ರು ಕೊಟ್ಟಿರೋದೇನು, ಈ ಜನಾಂಗದ ಜನಸಂಖ್ಯೆ ಸಮೀಕ್ಷೆಯನ್ನು ಮಾಡಿಕೊಡಿ ಅಂತ. ಬಟ್ ಅವರೇ ಇಂತಿಂಥದಕ್ಕೆ ಇಷ್ಟಿಷ್ಟು ಪರ್ಸೆಂಟು ಅಂತ ಮಾಡಿರೋದು ಅದು ಅವೈಜ್ಞಾನಿಕವಾಗಿರುತ್ತೆ. ಅವ್ರಿಗೆ ಆ ರೀತಿಯಾಗಿ ಇಂತಿಂಥ ಜನಾಂಗಕ್ಕೆ ಇಷ್ಟಿಷ್ಟು ಪರ್ಸೆಂಟು ಅಂತ ಮಾಡೋಕ್ಕೆ ಅವ್ರಿಗೆ ಸರ್ಕಾರ ಅನುಮತಿ ಕೊಟ್ಟಿಲ್ಲ. ಸರ್, ಸರ್ಕಾರ ಸ್ವೀಕರಿಸೋಕ್ಕೆ ಅವತ್ತು ಈಗ ಅಂಗೀಕಾರ ಆಗಬೇಕು. ಅದು ಏಕಸದನದವರು ಒಬ್ಬ ವ್ಯಕ್ತಿ ಮಾಡಿರೋಂಥ ಒಂದು ವರದಿ. ಅದನ್ನು ಸರ್ಕಾರ ಅಷ್ಟು ಸುಲಭ, ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದ್ದಾರೆ, ಅವರು ಅಷ್ಟು ಸುಲಭವಾಗಿ ಅದನ್ನು ಅಂಗೀಕಾರ ಮಾಡಲ್ಲ. ಅದನ್ನು ಅವತ್ತು ಏನೇನಿದೆ ಅಂತ ತೆರೆದು ಅದನ್ನ ಹೇಳ್ಬೋದು. ಒಂದು ವೇಳೆ ಸರ್ಕಾರ ಅದನ್ನು ಅಗ್ರಿ ಅಂಗೀಕರಿಸದೇ ಆದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಉಗ್ರವಾದ ರೀತಿಯ ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಇದು ಬಲಗೈ ಮತ್ತು ಎಡಗೈ ಅಂತ ನಮ್ಮ ನಮ್ಮಲ್ಲೇ ತಂದಾಕುವ ಒಂದು ಹುನ್ನಾರು, ಬೇರೆ ಏನೂ ಅಲ್ಲ. ನಮಗೆ ಅನುಕೂಲ ಮಾಡಿಕೊಡೋಕ್ಕಿಂತ ಹೆಚ್ಚಾಗಿ ನಮ್ಮನ್ನು ವಿಭಾಗ ಮಾಡೋದೇ ಕೆಲವರ ಉದ್ದೇಶ ಆಗಿದೆ. ನಾ ಏನು ಎಡಬಲ ಅಂತ ಅವ್ರಿಗೆ ಅನುಕೂಲ ಮಾಡೋಕ್ಕೋಸ್ಕರ ಈ ಸಮೀಕ್ಷೆ ಅಲ್ಲ, ನಮ್ಮನ್ನು ಹತ್ತಿಕ್ಕಬೇಕು, ನಮ್ಮಲ್ಲಿ ಎರಡು ಗುಂಪು ಮಾಡಬೇಕು. ಯಾಕೆಂದರೆ ಎಲ್ಲರೂ ಒಟ್ಟಿಗಿದ್ರೆ ನಾಳೆ ಮುಖ್ಯಮಂತ್ರಿ ಇನ್ನೊಂದು ಕೇಳ್ತಾರೆ, ಇವರೆಲ್ಲ ಒಟ್ಟಾಗೋದು ಬೇಡ, ಎಡಬಲ ಅಂತ ಡಿವೈಡ್ ಮಾಡಬೇಕು ಅನ್ನೋದು ಮುಖ್ಯವಾದ ಒಂದು ಹುನ್ನಾರ ಆಗಿದೆ ಇದು. ಆ ಆ ಒಂದು ಉದ್ದೇಶದಿಂದ ಏನಾದರೂ ನೀವು ಕೇಳಿದ ಪ್ರಶ್ನೆಗೆ ಅವರೇನಾದ್ರು ಅಂಗೀಕಾರ ಮಾಡಿದ್ದ ಪಕ್ಷದಲ್ಲಿ, ನನ್ನ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಎಲ್ಲರಿಗಿಂತ ಸಾಮಾನ್ಯಗಿಂತ ಚೆನ್ನಾಗಿ ತಿಳುವಳಿಕೆ ಇದೆ. ಮುಖ್ಯಮಂತ್ರಿಗಳಷ್ಟು ಸುಲಭವಾಗಿ ವರದಿಯನ್ನು ಅಂಗೀಕಾರ ಮಾಡಲ್ಲ. ಒಂದು ವೇಳೆ ಅಂಗೀಕಾರ ಮಾಡಿದ್ದ ಪಕ್ಷದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತೀನಿ.